ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಸ್ಪೆಷಲ್ ಗೆಸ್ಟ್ಗಳಿದ್ದಾರೆ. ಶೈಲಜಾ ನಾಗರಾಜ್ ಅಂತ,
ನಮಸ್ಕಾರ.
ನಾಗರಾಜ್ ಸರ್ ಅವರಿದ್ದಾರೆ. ಸೊ ಮೇಡಮ್ಮು, ಒಂದು ಎಷ್ಟು ವರ್ಷ ಆಯಿತು ಮೇಡಮ್ ನೀವು ನಮ್ಮ?
Three years ಮೂರು ವರ್ಷ ಆಯಿತು.
ತ್ರೀ ಇಯರ್ಸ್, ಮೂರು ವರ್ಷ ಆಯಿತು ಅವ್ರಿಗೆ. ಅವಾಗ ಕಾಲು ನೋವಿತ್ತು, ಆಫ್ಟರ್ ಕೊರೋನಾ ಅಲ್ವಾ?
ಹೌದು.
ಆಫ್ಟರ್ ಕೊರೋನಾದಿಂದ ಅವರು ಕಾಲು ನೋವಿತ್ತು. ಅವರು ನಮ್ಮ ಹತ್ರ ಬಂದರು, ನಾವು ಅವ್ರಿಗೆ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಕೊಟ್ವಿ. ಆವಾಗಲಿಂದ ವರ್ಷಕ್ಕೊಂದು ಸತಿ ಬಂದುಬಿಟ್ಟು ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡೋಗ್ತಾ ಇದ್ದಾರೆ. ಬನ್ನಿ ಅವ್ರ ಹತ್ರ ಅವರು ಅವರ ಕಾಲು ನೋವಿನ ಬಗ್ಗೆ, ಅವರು ಹೇಗೆ ಟ್ರೀಟ್ಮೆಂಟ್ ತೊಗೊಂಡ್ರು, ಹೀಗೆ ಹೇಗಿದ್ದಾರೆ, ನಮ್ಮ ಟ್ರೀಟ್ಮೆಂಟ್ ಬಗ್ಗೆ ಅವರ ಅನಿಸಿಕೆ ಏನು ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೇಡಮ್ ಹೇಳಿ, ನಿಮ್ಗೆ ಹೇಗಾಯಿತು, ಏನಾಯಿತು?
ಆ್ಯಕ್ಚುಲಿ ತ್ರೀ ಇಯರ್ಸ್ ಬ್ಯಾಕ್ ನನ್ನ ಕಾಲು ನೋವು ಅಂತೇಳಿ ಅವರೇನು ಲಿಗಮೆಂಟ್ ಟೇರ್ ಇದೆ, ಇಂಜುರಿ ಆಗಿದೆ ಅಂತೇಳಿ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಆರ್ಥೋಪೆಡಿಕ್.
ಹ್ಞೂ
ಸೊ ನಾನೊಂದು ಫೇಮಸ್ ಆರ್ಥೋಪೆಡಿಕ್ ಹತ್ರ ಹೋಗಿದ್ದೆ. They M R I scan ಎಲ್ಲ ಮಾಡಿ ತುಂಬ ಇಂಜುರಿ ಆಗಿದೆ, ಎಕ್ಸಸೈಸ್ ಮಾಡಬಾರ್ದು ಸೊ ಹಾಗೆ ಹೇಳಿ ಲೈಕ್ ಸ್ಕ್ಯಾನ್ ಎಲ್ಲ ಮಾಡಿ they gave pain killers for me for one year ಕೊಟ್ಟಿದ್ದರು. ಪೇಯ್ನ್ ಕಿಲ್ಲರ್ ತೊಗೊಂಡು ಇನ್ಸ್ಟೆಂಟ್ ರಿಲೀಫ್ ಸಿಗ್ತಾ ಇತ್ತು, ಮತ್ತು ಅಗೇನ್ the injuries ಜಾಸ್ತಿ ಆಗ್ತಾನೆ ಇತ್ತು.
ಹ್ಞೂ
Then one of my friends suggest, ಅದೇ ಯಜಮಾನ್ ಅವರ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು ಈ ಥರ ಪ್ರೊಲೋಸನ್ ಥೆರಪಿ ಹೋಗಿ ಕ್ಯೂರ್ ಆಗುತ್ತೆ ಅಂತ. ಸೊ ಟ್ರೈ ಮಾಡೋಣ ಅಂತೇಳಿ ನಿಮ್ಮ ಹತ್ರ ಬಂದ್ವಿ ಆಫ್ಟರ್ ಕೊರೋನಾ. ಸೊ ಬಂದು ಸ್ಟಾರ್ಟಿಂಗ್ ಅಷ್ಟು ಟ್ರಸ್ಟ್ ಇರಲಿಲ್ಲ, ಇಂಜೆಕ್ಷನ್ ತೊಗೊಂಡ್ವಿ ನಿಮ್ಮ ಹತ್ರ. Like this is not side effect, not steroid, nothing, without any medication, nothing. ನೀವು ಎಕ್ಸಾಮಿನ್ ಮಾಡಿ ನನಗೆ ಟ್ರೀಟ್ಮೆಂಟ್ ಕೊಟ್ರಿ. Like one year I close my eyes without my pain. It was really very wonderful. It's like a miracle for me. ಅಷ್ಟು ಚೆನ್ನಾಗಿ ವರ್ಕ್ ಆಯಿತು.
ಓಕೆ
ಸೊ ಒಂದು ವರ್ಷ ಆದಮೇಲೆ again like it's like supplement, not like pain killer, supplement ಥರ ವರ್ಷಕ್ಕೊಂದ್ಸಲ ಬಂದು ತೊಗೊತಾ ಇದ್ದೀನಿ. Hardly like thirty seconds bearable pain ಅಷ್ಟೇ, some injections. Then like one year no tension, ಆರಾಮಾಗಿದ್ದೀನಿ ಇವಾಗ. I am able to do all my exercises, ಮನೆ ಕೆಲಸ, gym, like all exercise, Zumba activities ಎಲ್ಲ ಮಾಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ.
ಓಕೆ ನಿಮಗೆ ಏನಾದರೂ ನಾವು ಬ್ಲಡ್ ಟೆಸ್ಟ್ಸು ಅಥವಾ ಏನಾದರೂ ಸ್ಕ್ಯಾನ್ಸು ಅದು ಇದು ಏನಾದರೂ ಬರ್ಕೊಟ್ವಾ?
ಇಲ್ಲ ಇಲ್ಲ, ಏನಿಲ್ಲ. Just touch my knee, just ಮುಟ್ಟು ನೋಡಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಿ. You just suggest me the like procedure ಏನು ತೊಗೊಬೇಕು ಸಪ್ಲಿಮೆಂಟ್ ಅಂತೇಳಿ, like therapy, ozone therapy, prolozone therapy ಅಷ್ಟೇ. ಬೇರೆ ಏನು ಟೆಸ್ಟು ನೀವು ಸಜೆಸ್ಟ್ ಮಾಡಿಲ್ಲ. Like this is like somewhat miracle.
Okay, ನೀವು ಸಪೋಸ್ ಬೇರೆ ಹಾಸ್ಪಿಟ್ಲಿಗೆ ಅಥವಾ ಬೇರೆ ಕಡೆ ಹೋಗಿದ್ದಿದ್ರೆ, ಅಂದರೆ ನೀವು ಆಲ್ರೆಡಿ ಹೋಗಿ ಬಂದಿದ್ದೀರಾ, ಆದ್ರೂ ಸಹ ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸ ಇದೆ?
Yeah, ಹೌದು. ಲೈಕ್ ಅಲ್ಲಿಗೆ I am not blaming any medication ಅಲ್ಲ, ಇಂಗ್ಲೀಷ್ ಮೆಡಿಸನ್ ಅಲೋಪತಿ ಬ್ಲೇಮ್ ಮಾಡ್ತಾ ಇಲ್ಲ.
ಹ್ಞೂ
ಬಟ್ ಸಿ ಅವ್ರದ್ದು ಅದು ಅವ್ರದ್ದು, ಇದು ನಿಮ್ಮದು. ಬಟ್ ಅದು ತೊಗೊಂಡು ನಾನು it was only pain killers for me.
Okay
ಅದು ಲೈಕ್ ಬೇರೆ ಥರ ಸೈಡ್ ಎಫೆಕ್ಟ್ ಆಗ್ತಿತ್ತು. ಪೇಯ್ನ್ ಕಿಲ್ಲರ್ ತೊಗೊಂಡು ತೊಗೊಂಡು ಬೇರೆ ಥರ ನನಗೆ ವೆಯ್ಟ್ ಗೇನ್ ಆ ಥರ ಎಲ್ಲ ಆಗ್ತಿತ್ತು, ಹೇರ್ ಫಾಲ್ ಅದೆಲ್ಲ ಆಗ್ತಿತ್ತು. This is no tablet, no medication, just ಒಂದು injection, this like supplement.
Okay
ತುಂಬ ಚೆನ್ನಾಗಿ ನನಗೆ ಯೂಸ್ ಆಯಿತು. Like I am able to walk. Before when I came to you it was like fifty years ನಡೆಯೋಕ್ಕಾಗ್ತಿರೋ ಥರ ಇತ್ತು. When I came to like like thirty years ಥರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾಯಿದ್ದೆ.
ಮೇಡಮ್, ನೀವು ಈಗ ಒನ್ ಇಯರು ಆದಮೇಲೆ ಬಂದಿದ್ದೀವಿ ಅಂದರೆ ಒನ್ ಒನ್ ಇಯರ್ ಇದು ಥರ್ಡ್ ಇದು ಅಲ್ವಾ?
ಹೌದು ಹೌದು
ಸೊ ಆ ಟೈಮಲ್ಲಿ ನಿಮಗೇನೋ ತೊಂದರೆ ಆಗ್ತಿತ್ತಾ? ಮೆಟ್ಲತ್ತಕ್ಕೆ ಏನಾದರೂ ತೊಂದರೆ ಆಗೋದು ಅಥವಾ ನಿಮ್ಮ ನೀವು ಯಾಕೆಂದರೆ you are an very good ಏನು ಜಿಮ್ಮರು, ಸೊ ಇವೆಲ್ಲವೂ ಮಾಡಬೇಕಾದ್ರೆ ಏನೋ ತೊಂದರೆ ಆಗ್ತಿತ್ತಾ?
ಹೌದು. ಲೈಕ್ ಬಿಫೋರ್ ಈ ಮೆಡಿಕೇಷನ್ ಹೇಳ್ತಾ ಇದ್ದೀರಾ ಅಲ್ಲ ಇದು ತೊಗೊಂಡಾದ್ಮೇಲೆ ಹೇಳ್ತಾ ಇದ್ದೀರಾ ನೀವು ಕೇಳ್ತಾ ಇದ್ದೀರಾ?
ಹಾಂ, ಬಿಫೋರ್
ಇಲ್ಲ, ಇದು ತೊಗೊಂಡಾದ್ಮೇಲೆ.
ಇದು ತೊಗೊಂಡಾದ್ಮೇಲೆ actually I am training everyone ಜಿಮ್ಮಲ್ಲಿ.
ಓ
So I am able to train like strengthening exercise ಅದೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೆ. Before this injection just pain killer ತೊಗೊಳ್ಳೋದು ಹತ್ತು ನಿಮಿಷ ಮಾಡಿದ ತಕ್ಷಣ ನನ್ನ ಪೇಯ್ನ್ ಬರ್ತಿತ್ತು.
ಓಕೆ
ಅಗೇನ್ ಮತ್ತೆ ಹೋಗಿ ಪೇಯ್ನ್ ಕಿಲ್ಲರ್ ತೊಗೊತಾ ಇದ್ದೆ. ನಿಮ್ಮದು ಪ್ರೊಲೋಸನ್ ಥೆರಪಿ ತೊಗೊಂಡ್ಮೇಲೆ I am able to train like four five members in a day.
ಹ್ಞೂ
So I am very much active.
okay
Like morning to evening I can stand, jump, do exercise, everything.
Okay ಯಾಕೆಂದರೆ ಇವಾಗ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತು, ಪೇಯ್ನನ್ನು ಕಂಪ್ಲೀಟ್ ಕ್ಯೂರ್ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ.
ಹಾಂ ಹೌದು ಹೌದು S ಹೌದು
So we have to manage it, we have to relieve. ಅದಕ್ಕೇನು ಬೇಕಾಗಿದೆಯೋ ಅದನ್ನೆಲ್ಲದೂ ಸಹ ನಾವು ಅದನ್ನು ತೊಗೊಂಡು ನಾವು ಅದಕ್ಕೆ ಮುಂದೆ ಆಗದಂಗೆ ನಾವು ತಡೆಗಟ್ಟೋದು, ಅದೇ ಬುದ್ಧಿವಂತಿಕೆ.
ಹೌದು.
ಸೊ ಈಗ ನೀವು ನಾವು ನಿಮ್ಮ ಹಣ ಅಂದರೆ ಲೈಕ್ ಆ ಟೆಸ್ಟ್ ಮಾಡಿಸಿ, ಈ ಟೆಸ್ಟ್ ಮಾಡಿಸಿ, ಆ ಬ್ಲಡ್ ಟೆಸ್ಟ್ ಮಾಡಿ, ಈ ಟೆಸ್ಟ್ ಮಾಡಿಸಿ, ಈ ವೈಟಮಿನ್ಸ್ ಆ ಡಿಫಿಷಿಯನ್ಸಿ ಇದ್ದಾಗ ನಾವು ಅದನ್ನು ಲೆವೆಲ್ ಮಾಡೇ ಮಾಡ್ತೀವಿ.
ಸಪ್ಲಿಮೆಂಟ್.
ಸೊ ಅದು ಬೇರೆ ವಿಚಾರ. ಬಟ್ ಆದರೆ ನೀವು ಪೇಯ್ನಿಗೆ ಬಂದಿರೋದ್ರಿಂದ ಪೇಯ್ನ್ ಮಾತ್ರ ನಾವು ಫೋಕಸ್ ಮಾಡಿದ್ವಿ. ಆ ಪೇಯ್ನು ಈಗ ನಿಮಗೆ ಸಬ್ಸೈಡ್ ಆಗಿದೆ. ನೀವು ಈ ಟ್ರೀಟ್ಮೆಂಟ್ ಬಗ್ಗೆ ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಜನರಿಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಲೈಕ್ ಇಂಗ್ಲೀಷ್ ಮೆಡಿಸನ್ಗೆ ಹೋಗಿ ಜಸ್ಟ್ ಪೇಯ್ನ್ ಕಿಲ್ಲರ್ ತೊಗೊಂಡು ಕಿಡ್ನಿ ಅದು ಇದೆಲ್ಲ ಡ್ಯಾಮೇಜ್ ಮಾಡ್ಕೊಳ್ಳೋ ಬದಲು, and not only about that, ಸುಮ್ಮನೆ ದುಡ್ಡು ವೇಸ್ಟ್, ಟೈಮ್ ವೇಸ್ಟು, ಆರೋಗ್ಯನೂ ಹಾಳಾಗುತ್ತೆ. So instead of that why ಏನಕ್ಕೆ ನೀವು ಇದೊಂದು ಸಲ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿ ನೋಡಿ, ಅವ್ರಿಗೆ ಯೂಸ್ಫುಲ್ ಆದರೆ like they can continue continue ಅಂತೇಳಿ.
ಓಕೆ
ಸಿ ಇವಾಗ ಇಂಗ್ಲೀಷ್ ಮೆಡಿಸನ್ ತೊಗೊಂಡು ಸುಮಾರು ಜನ ಕಿಡ್ನಿ ಡ್ಯಾಮೇಜ್, ಅದು ಡ್ಯಾಮೇಜ್, ಬೆಡ್ ರಿಡನ್ ಆಗ್ತಾ ಇದ್ದಾರೆ. ಸೊ ಇನ್ಸ್ಟೆಡ್ ಆಫ್ that ಬಂದು ಒಂದು ಸಲ ಇಲ್ಲಿ ನೋಡಿ, ಈ ಥೆರಪಿ ತೊಗೊಳ್ಳಿ, ಪ್ರೊಲೋಸನ್ ಥೆರಪಿ ತೊಗೊಂಡು ನೋಡಿ, like I think you will get hundred and one percent result. So try ಮಾಡ್ಬೋದು, ತಪ್ಪೇನಿಲ್ಲ.
ಓಕೆ ಸೊ ಈಗ ನಾವು ನಿಮ್ಮ ಈ ಒಂದು ಈ ವೈದ್ಯಕೀಯ ವೆಚ್ಚ ನಿಮಗೆ ಇಂಜೆಕ್ಷನ್ಸ್ ಆಗಿ ಅದೇನಾದರೂ ನಿಮಗೆ ಕಾಸ್ಟ್ಲಿ ಅನ್ನಿಸ್ತಾ?
ಸರ್ ಇವಾಗ ಬ್ಯಾಂಗ್ಳೂರ್ದೊಂದು ಎಕ್ಸ್ಪೆನ್ಸಿವ್ ನೋಡಿದ್ರೆ ಒಂದು ಕೆಫೆಗೆ ಹೋದರೆ will be spending like two to three thousand rupees. So ಅದು ಕಂಪೇರ್ ಮಾಡಿದ್ರೆ ಇದೇನು ಇಲ್ಲ. ಲೈಕ್ ಒನ್ಸ್ ಇನ್ ಇಯರ್ ಏನು ಹಾರ್ಡ್ಲಿ ಒಂದು ಸ್ವಲ್ಪ ದುಡ್ಡು ಖರ್ಚಾಗ್ತಿದೆ ಅಷ್ಟೇ.
ಓಕೆ
ವಿತೌಟ್ ಮನಿ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.
ಹೌದು.
ಫ್ರೀ ಟ್ರೀಟ್ಮೆಂಟ್ ಅಂತೂ ಈಗಿನ ಜನ್ರೇಷನ್ಗೆ ಇಲ್ಲ.
ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂತಂದರೆ ನನ್ನ ಟ್ರೀಟ್ಮೆಂಟು ಬೇರೆ ಕಡೆಗೆ ನೀವು ನಾನ್ ಇನ್ವ್ಯಾಸಿವ್ ಟ್ರೀಟ್ಮೆಂಟ್ಸ್ಗಳು ತೊಗೊಂಡು ನೋಡಿರ್ತೀರ ನೀವು mostly, that's very costly ಆಗಿರುತ್ತೆ.
lowest.
ಹೌದು
ಸೊ ನನ್ನ ಉದ್ದೇಶ ಏನಂತಂದರೆ ನಾನು ಇಪ್ಪತ್ತೊಂಬತ್ತು ಫ್ರೀ ಕ್ಯಾಂಪ್ಗಳನ್ನು ಆಲ್ ಓವರ್ ಕರ್ನಾಟಕದಲ್ಲಿ ಮಾಡಿದ್ವಿ. ಯಾತಕ್ಕೆ ಅಂದರೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಅಂತ.
ಹೌದು
ಸೊ ಸಣ್ಣ ಸಣ್ಣದಕ್ಕೆಲ್ಲದನ್ನು ಸಹ ನಾವು ಬೇರೆ ನಾನ್ ಇನ್ವ್ಯಾಸಿವ್ ಆಗಿ ಡ್ರಗ್ಲೆಸ್ ಥೆರಪಿ ಇದು ನಿಮಗಾದ್ರೂ ಪ್ರೊಲೋಸನ್ ಅದು ಮಾಡಿದ್ವಿ.
ಹೌದು
ಎಷ್ಟೋ ಜನ ಪೇಷಂಟ್ಸ್ಗಳು Within five to ten minutes ಒಳಗಡೆ ನಾವು ಟ್ರೀಟ್ ಮಾಡಿ ಕಳಿಸ್ತೀವಿ.
ಹೌದು.
It is through like non invasive ಆಗಿ. ಸೊ ಅಂಥ ಡ್ರಗ್ಲೆಸ್ ಥೆರಪೀಸ್ಗಳು ನಮ್ಮ ಹತ್ರ ಇದೆ. ಸೊ ನಿಮಗೆ ಈಗ ನಿಮಗೆ ಈ ಟ್ರೀಟ್ಮೆಂಟ್ ನಿಮಗೆ ಖಂಡಿತವಾಗ್ಲೂ ಖುಷಿ ಕೊಟ್ಟಿದೆಯಾ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಹಂಡ್ರೆಡ್ ಒನ್ ಪರ್ಸೆಂಟ್ ತುಂಬಾ ಖುಷಿ ಕೊಟ್ಟಿದೆ. ಅದಕ್ಕೋಸ್ಕರ ನಾನು ಎಲ್ಲೂ ಹೋಗ್ದಿರ, ಲೈಕ್ ದೊಡ್ಡ ದೊಡ್ಡ ರೆಪ್ಯುಟೇಟೆಡ್ ಹಾಸ್ಪಿಟ್ಲ್ಗೆ ಹೋಗ್ದಿರ ನಾನು ಇವ್ರನ್ನ ಹುಡ್ಕೊಂಡು ಬರ್ತಾಯಿದ್ದೆ. Because once in year ತೊಗೊಂಬಿಟ್ರೆ ಇವ್ರದ್ದು ಏನೇ ಟ್ರೀಟ್ಮೆಂಟ್ ಆಗಲಿ, not only like ಕಾಲ್ದು ನೀ ಪೇನು.